ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿರವರು ವಕೀಲರ ಸಂಘದ ಕಾರ್ಯಾಲಯದಲ್ಲಿ ಮತಯಾಚನೆ ಮಾಡಲಾಯಿತು.
ಮಂಡ್ಯ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಿದ್ದರಾಜು ಅವರೇ ಹಾಗೂ ವಕೀಲರ ಸಂಘದ ಸದಸ್ಯರುಗಳಾಗಿರ್ತಕ್ಕಂಥ ಹಲವಾರು ಹಿರಿಯರಿದ್ದೀರಿ ಮತ್ತು ಯುವಕ ಸ್ನೇಹಿತರಿದ್ದೀರಿ. ಎಲ್ಲರಿಗೂ ಪ್ರಥಮವಾಗಿ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ನಾಳೆ ದಿನ ನಾಡಿದ್ದು ಏನೊಂದು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಹಬ್ಬ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆದರೆ ಇದು ಹಬ್ಬ ಅನ್ನೋದಕ್ಕಿಂತ ಬೇರೆ ರೀತಿ ಚೇಂಜ್ ಆಗಿದೆ ಈಗ ಚುನಾವಣೆಗಳು. ಹೆಸರಿಗೆ ಮಾತ್ರ ಹಬ್ಬ ಅಂತ ಕರಿತೀವಿ ಅಷ್ಟೇ. ಆದರೆ ಇವತ್ತು ಏನು ಮಂಡ್ಯ ಜಿಲ್ಲೆಯಲ್ಲಿ ಆಕಸ್ಮಿಕವಾಗಿ ನಾನು ಅನಿವಾರ್ಯವಾಗಿ ನಿಲ್ಲಬೇಕಾದಂಥ ಒಂದು ಸನ್ನಿವೇಶಗಳ ಉದ್ಭವ ಏನಾಗಿದೆ, ಮಂಡ್ಯ ಜಿಲ್ಲೆಯ ಬಹುಶಃ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಇಲ್ಲಿಯ ಜನತೆಯ ಮತ್ತು ನಮ್ಮ ವಕೀಲರ ಸಂಘದ ಸದಸ್ಯರುಗಳು ಏನಿದ್ದೀರಿ, ನಿಮಗೂ ಅಂಥ ಒಂದು ಸರ್ಕಾರಗಳ ಬಗ್ಗೆ, ಜನಪ್ರತಿನಿಧಿಗಳ ಬಗ್ಗೆ ನಿಮ್ಮ ನಿರೀಕ್ಷೆಗಳಿಗೆ ಆಗಿಲ್ಲ ಅಂತಕ್ಕಂಥದ್ದು ಒಂದು ಅಸಮಾಧಾನಗಳು ಇದೆ ಅನ್ನೋದು ಗೊತ್ತು ನಿಮಗೆ. ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದಾಗ ಈ ಜಿಲ್ಲೆಯ ಅಭಿವೃದ್ಧಿ ಬಹಳ ದೊಡ್ಡ ಮಟ್ಟದಲ್ಲಿ ಇನ್ನೂ ಆಗಬೇಕಾದಂಥ ಒಂದು ವಾತಾವರಣವನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತಿನ ಒಂದು ಚುನಾವಣೆ ಹಲವಾರು ರೀತಿಯ ಒಂದು ವೈಯಕ್ತಿಕವಾದಂಥ ಟೀಕೆ ಟಿಪ್ಪಣಿಗಳು ನಡೀತಾ ಇದೆ. ಆದರೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಒಂದು ಕಡೆ ಪ್ರಗತಿಯತ್ತ ಹೋಗ್ತಾ ಇದ್ದೇವೆ, ಮತ್ತೊಂದು ಕಡೆ ರಿವರ್ಸ್ ಗೇರಲ್ಲಿ ಹೋಗೋದು ಅದು ನಾವು ಕಾಣ್ತಾ ಇದ್ದೇವೆ. ಇವತ್ತಿನ ಈ ಒಂದು ಚುನಾವಣೆ ಮಂಡ್ಯಗೆ ಒಂದು ಪ್ರತಿಷ್ಠೆಯಾಗಿ ಎಲ್ಲರೂ ತೆಗೆದುಕೊಂಡಿದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಮೊದಲಿಂದಲೂ ವಕೀಲರ ಸ್ನೇಹಿತರ ಜೊತೆ ನನ್ನ ಸಂಬಂಧ ಸ್ವಲ್ಪ ದೊಡ್ಡ ಮಟ್ಟದಲ್ಲಿದೆ. ವೈಯಕ್ತಿಕವಾಗಿ ವಕೀಲ ಸ್ನೇಹಿತರುಗಳಲ್ಲಿ ನನ್ನ ಬಗ್ಗೆ ಬೆಂಗಳೂರು ನಗರದಲ್ಲೇ ಇರ್ಬೋದು, ಎಲ್ಲೇ ಹೋದರೂ ಸ್ವಲ್ಪ ಆತ್ಮೀಯತೆ ಅಂತಕ್ಕಂಥದ್ದು ಇರೋದನ್ನು ನಾನು ಕಂಡಿದ್ದೇನೆ. ಇವತ್ತು ಸಂಘದ ಕಚೇರಿಗೆ ಬಂದಾಗ ಹಲವಾರು ಜನ ಒಂದು ರೀತಿಯಲ್ಲಿ ಉತ್ಸಾಹದಲ್ಲಿ ಸಭೆಯಲ್ಲಿ ಸ್ವಲ್ಪ ವಿವಿಧ ರೀತಿಯಲ್ಲಿ ನನಗೆ ಗೊತ್ತಿದ್ದು ಇದೆ. ಅದಕ್ಕೆ ಕಾರಣ ನನ್ನ ಮೇಲೆ ತಾವಿಟ್ಟಿರ್ತಕ್ಕಂಥ ಒಂದು ಅಭಿಮಾನವೂ ಕಾರಣ. ಅದರಲ್ಲಿ ಹಿರಿಯರಿಗೆ ಕ್ಷಮೆ ಕೊಡ್ತಾನೆ, ಯಾಕೆಂದರೆ ನಿಮ್ಮ ಮನಸ್ಸಿಗೆ ಈ ರೀತಿ ಒಂದು ಗದ್ದಲ, ಏನಪ್ಪ ಒಂದು ಡೀಸೆಂಟಾಗಿ ಮಾಡದೆ ಒಂದು ಗದ್ದಲ ಪ್ರಾರಂಭ ಆಯ್ತಲ್ಲ ಅಂತೇಳಿ ನಿಮ್ಮದ್ರಲ್ಲಿ ಸ್ವಲ್ಪ ಭಾವನೆ ಬಂದಿರುತ್ತೆ. ನಮ್ಮ ವಕೀಲ ಸ್ನೇಹಿತರ ಪರವಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಾನು ಎರಡು ಸಾವಿರದ ಆರು ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದಾಗ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ನಮ್ಮ ವಕೀಲ ವೃತ್ತಿ ಮಾಡ್ತಕ್ಕಂಥ ಯುವಕರಿಗೆ ಈಗಿನ ಒಂದು ಪೈಪೋಟಿ ಏನಿದೆ ಈ ಒಂದು ವೃತ್ತಿಯಲ್ಲಿ, ನಾವು ಆ ಸಂದರ್ಭದಲ್ಲಿ ಒಂದು ಗೌರವ ವೇತನವನ್ನು ಅವರು ಸ್ವಲ್ಪ ಇದರಲ್ಲಿ ಇದರಲ್ಲಿ ಸ್ವಲ್ಪ ಅವರು ಪಡೆಯತಕ್ಕಂಥದ್ರವರಿಗೆ ಅನುಭವಗಳು ಬರೋವರಿಗೆ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಗೌರವಧನವನ್ನು ಕೊಡಬೇಕು ವಕೀಲರಿಗೆ ಅಂತಕ್ಕಂಥ ಒಂದು ನಿರ್ಧಾರ ಆ ಸಂದರ್ಭದಲ್ಲಿ ಮಾಡಿದ್ದೆ. ಅದು ನನ್ನ ಪ್ರತಿನಿತ್ಯ ಕೆಲವು ಸ್ನೇಹಿತರುಗಳ ಜೊತೆ ಒಡನಾಟ ಏನಿತ್ತು ಅವರ ಪರಿಸ್ಥಿತಿಗಳು ನೋಡೇ ತೀರ್ಮಾನ ಮಾಡಿದೆ. ಇವತ್ತು ಜಿಲ್ಲೆಯಲ್ಲಿ ಹಲವಾರು ನಿರೀಕ್ಷೆಗಳೇನಿದೆ, ಬಹುಶಃ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನಾವು ನಿರೀಕ್ಷೆಯನ್ನು ಇಡಬಹುದು ಅನ್ನೋದನ್ನು ಹೇಳ್ತೇನೆ. ಕಾರಣ, ಈ ದೇಶದ ಪ್ರಧಾನಮಂತ್ರಿಗಳು ದೇವೇಗೌಡರ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ಗೌರವ, ಅದ್ರ ಜೊತೆಗೆ ನನ್ನ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ಅವರಲ್ಲಿ ನಂಬಿಕೆ ವಿಶ್ವಾಸ ಏನಿದೆ, ಅವರು ಸಹ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾರೆ ಅಂತಕ್ಕಂಥದ್ದು ನಂಬಿಕೆ ಇದೆ. ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹಲವಾರು ರೀತಿಯ ಯೋಜನೆಗಳು ತರಲಿಕ್ಕೆ ಅವಕಾಶಗಳಿದೆ ಈಗಿನ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳ ಅಡಿಯಲ್ಲಿ. ಅದನ್ನು ಪ್ರಾಮಾಣಿಕವಾಗಿ ಸಂಪೂರ್ಣ ಅಭಿವೃದ್ಧಿಗೆ ಕೆಲವು ಸರ್ ಕೇಂದ್ರ ಸರ್ಕಾರದ ಯೋಜನೆಗಳೇನಿದೆ ಅದನ್ನು ಸಮಯವನ್ನು ವ್ಯರ್ಥ ಮಾಡದೆ ನಮಗೆ ಇರತಕ್ಕಂಥ ಒಂದು ಗುಡ್ ವಿಲ್ನಲ್ಲಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಮ್ಮ ಒಂದು ಜವಾಬ್ದಾರಿ ನಿರ್ವಹಣೆ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ನಮಗೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಈ ನೀರಿನ ವಿಷಯದಲ್ಲಿ ಒಂದು ವ್ಯಾಜ್ಯಗಳೇನಿದೆ, ಈಗಾಗಲೇ ಅದರ ಬಗ್ಗೆ ಎರಡು ಮೂರು ಬಾರಿ ಪ್ರಧಾನಮಂತ್ರಿಗಳ ಹತ್ರನೂ ಹಲವಾರು ವಿಷಯಗಳು ದೇವೇಗೌಡರು ಮಾತಾಡಿದ್ದಾರೆ, ನಾವು ಮಾತಾಡಿದ್ದೇವೆ. ಹಲವಾರು ರೀತಿಯಲ್ಲಿ ಇದಕ್ಕೆ ಸರಿಪಡಿಸ್ತಕ್ಕಂಥ ಅವಕಾಶಗಳು ಇದೆ. ತಮಿಳುನಾಡಿನ ಒಂದು ರಾಜಕಾರಣದಿಂದ ಇದು ಎಲ್ಲಿಯವರೆಗೆ ಸ್ಪಷ್ಟತೆಯನ್ನು ನಾವೇನು ಕಂಡಿಲ್ಲ, ನಮ್ಮ ಜನಕ್ಕೆ ಅನಾನುಕೂಲಗಳಾಗಿದೆ, ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೂ ಅವಕಾಶಗಳಿದೆ. ಅದನ್ನು ನಾನು ಇಲ್ಲಿ ಚರ್ಚೆ ಮಾಡಲಿಕ್ಕಾಗೋದಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ನಾವುಗಳು ಪ್ರಧಾನಮಂತ್ರಿಗಳ ಜೊತೆ ತೆಗೆದುಕೊಳ್ತಕ್ಕಂಥ ಕೆಲವು ನಿಲುವುಗಳೇನಿದೆ ಆ ನಿಲುವುಗಳಲ್ಲಿ ಪ್ರಧಾನಮಂತ್ರಿಗಳಿಗೂ ಇವತ್ತು ಕನ್ವಿನ್ಸ್ ಆಗ್ತಕ್ಕಂಥ ರೀತಿಯಲ್ಲಿ ಕೆಲವು ಚರ್ಚೆಗಳಿಗೆ ಒಂದು ಹಂತದಲ್ಲಿದೆ. ಮುಂದೆ ಎಲ್ಲ ರೀತಿಯ ಒಂದು ರಾಜ್ಯದಲ್ಲಿ, ಅದು ಉತ್ತರ ಕರ್ನಾಟಕ ಇರಲಿ, ನಮ್ಮ ಹಳೆ ಕರ್ನಾಟಕ ಇರಲಿ, ಎಲ್ಲ ಭಾಗದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ. ನಿಮ್ಮಗಳ ಒಂದು ಹಿರಿಯರ ಮತ್ತು ನಮ್ಮ ಯುವಕ ಸ್ನೇಹಿತರ ಆಶೀರ್ವಾದ ಈ ಚುನಾವಣೆಯಲ್ಲಿ ಬಹುಶಃ ನಾನೇ ನಿಮಗೆ ಯಾರಿಗೂ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ನಡವಳಿಕೆಗಳು, ಪ್ರತಿಯೊಂದು ನಮ್ಮ ನಮ್ಮ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಿಸಿದ್ದೇವೆ ಅಂತಕ್ಕಂಥ ಮಾಹಿತಿ ಎಲ್ಲ ನಿಮ್ಮ ಹತ್ರ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಸಮರ್ಥ ಅಭ್ಯರ್ಥಿ ಅಂತಕ್ಕಂಥದ್ದು ಪಕ್ಷಭೇದ ಮರೆತು ಎಲ್ಲರಲ್ಲೂ ಆ ರೀತಿಯ ಭಾವನೆ ಇದ್ದಾಗ ಪಕ್ಷಭೇದ ಮರೆತು ನನಗೆ ಒಂದು ಅವಕಾಶವನ್ನ ಇದು ದೇವರು ನಾನು ನಿಲ್ಲಬೇಕು ಅಂತಕ್ಕಂಥ ಏನೋ ಒಂದು ಗಳಿಗೆಯಲ್ಲಿ ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇದು ದೇವರಿಂದಲೇ ಆದೇಶ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಒಂದು ಚುನಾವಣೆಯಲ್ಲಿ ತಮ್ಮ ಒಂದು ಆಶೀರ್ವಾದ ನನಗೆ ನೀಡತಕ್ಕಂಥದ್ದು ಒಂದು ಮನವಿ ಮಾಡಲಿಕ್ಕೆ ಬಂದಿದ್ದೇನೆ. ಮುಂದೆ ನಿಮ್ಮ ನಿರೀಕ್ಷೆಗಳಿಗೆ ಒಂದು ಅವಕಾಶವನ್ನು ಕೊಡಿ. ನಾನು ಪ್ರಾಮಾಣಿಕವಾಗಿ ಅಭಿವೃದ್ಧಿಗೆ ಬರ್ತಕ್ಕಂಥ ರೀತಿಯಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಯಾವುದೇ ರಾಜಕೀಯವನ್ನು ಬೆರೆಸದೆ ಜನಸಾಮಾನ್ಯರು ಅದು ಯಾವುದೇ ಪಕ್ಷಗಳಿರಲಿ ಎಲ್ಲರನ್ನೂ ಸಮಾನ ಮನಸ್ಕತೆಯಿಂದ ಅವರ ಕಷ್ಟಗಳನ್ನು ಬಗೆಹರಿಸ್ತಕ್ಕಂಥದ್ದಕ್ಕೆ, ಗ್ರಾಮಗಳ ಅಭಿವೃದ್ಧಿಗೆ, ನಗರದ ಅಭಿವೃದ್ಧಿಗೆ ನನ್ನ ಕೈಲಾದ ಮಟ್ಟಿಗೆ ಕೆಲವು ಕಾರ್ಯಕ್ರಮಗಳನ್ನು ರೂಪಿಸಲಿಕ್ಕೆ ಈಗಾಗಲೇ ನನ್ನದೇ ಆದಂಥ ಒಂದು ಕಲ್ಪನೆಗಳನ್ನು ಇಟ್ಕೊಂಡಿದ್ದೇನೆ. ಅದನ್ನು ಕಾರ್ಯರೂಪಕ್ಕೆ ಪ್ರಾಮಾಣಿಕವಾಗಿ ತರಲಿ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತನ್ನ ಮನವಿ ಮಾಡಿ ನಿಮ್ಮೆಲ್ಲರಿಗೂ ನನ್ನ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ.
ನಾನು ಕುಮಾರಸ್ವಾಮಿ ದಯಮಾಡಿ ಒಂದ್ ಎರಡು ನಿಮಿಷ. ನಮ್ಮ ವಕೀಲರದು ಬಹು ಮುಖ್ಯವಾದ ಬೇಡಿಕೆ ಅಂದ್ರೆ ಡೆತ್ ಫಂಡ್ ಅಮೌಂಟ್ ನ ಇನ್ಕ್ರೀಸ್ ಮಾಡ್ಬೇಕು ಅಂತೇಳಿ. ಕೂಲಿ ಕಾರ್ಮಿಕರಿಗೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತೈದು ಲಕ್ಷ ದುಡ್ಡು ಕೊಡ್ತಾರೆ ಡೆತ್ ಸತ್ತಾಗ. ನಮ್ಮ ವಕೀಲರ ದುರಂತ. ವಕೀಲರ ಸಂಘದ ಪರಿಷತ್ನ ಜೊತೆಗೂಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಕುಮಾರಣ್ಣವರು ಇಪ್ಪತ್ತೈದು ಲಕ್ಷನ ಡ- ವಕೀಲ ಡೆತ್ ಫಂಡ್ ಕೊಡಿಸ್ಬೇಕು ಅಂತೇಳಿ ನಮ್ಮ ವಕೀಲರ ಪರವಾಗಿ ಮನವಿನ ಮಾಡ್ತಾ ಇದ್ದಾರೆ.
ಈಗ ನಮ್ಮ ಸ್ನೇಹಿತರು ಬಸವರಾಜರವರು ವಕೀಲರ ಸಮಸ್ಯೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಈ ಒಂದು ಡೆತ್ ಫಂಡ್ನ ಪಕ್ಷದಲ್ಲಿ ಗಮನ ಸೆಳೆದಿದ್ದಾರೆ. ನಮ್ಮ ಸೂಕ್ತವಾದಂಥ ಬೇಡಿಕೆನೆ. ಈ ಒಂದು ವಕೀಲ ವೃತ್ತಿ ಮಾಡ್ತಕ್ಕಂಥದ್ರಲ್ಲಿ ಈಗಿನ ಒಂದು ಏನು ಕಾಂಪಿಟೇಷನ್ ಏನಿದೆ, ಎಲ್ಲ ವಕೀಲರುಗಳು ಆರ್ಥಿಕವಾಗಿ ನೀವು ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅದರ ಈ ಒಂದು ಪ್ರತಿಭೆ ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಪ್ರತಿಭಾನ್ವಿತ ಇರ್ತಕ್ಕಂಥವ್ರು, ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಒಂದು ಅನುಭವ ಇರ್ತಕ್ಕಂಥವ್ರದ್ದು ಒಂದು ಭಾಗ. ಕೆಲವರು ಜನಸಾಮಾನ್ಯರು ಹಳ್ಳಿಗಳಿಂದ ಬಂದು ಈ ವೃತ್ತಿಯನ್ನು ಮಾಡಲಿಕ್ಕೆ ಆಯ್ಕೆ ಮಾಡ್ಕೋತೀರಿ. ಎಲ್ಲರೂ ನೀವು ಇತ್ತೀಚಿನ ಈ ಒಂದು ವ್ಯವಸ್ಥೆ ಒಳಗೆ ಆರ್ಥಿಕವಾಗಿ ಸದೃಢವಾಗಿದ್ದೀರಿ ಅಂತಕ್ಕಂಥ ನಾವು ಹೇಳಲಿಕ್ಕಾಗೋದಿಲ್ಲ. ನಿಮ್ಮ ಈ ಒಂದು ಬೇಡಿಕೆ ಒಂದು ನ್ಯಾಯಯುತವಾದಂಥ ಬೇಡಿಕೆನೇ ಇದೆ. ಅದಕ್ಕೆ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದ್ರಲ್ಲಿ ನಿಮ್ಮ ಜೊತೆಯಲ್ಲಿದ್ದೇವೆ. ಮತ್ತು ರಾಮನಗರದ ವಿಷಯ ಹೇಳಬೇಕು ಅಂದ್ರೆ ಬೇಡ, ಈಗ ರಾಜಕೀಯ ಈಗ ಚರ್ಚೆ ಮಾಡೋದು ಬೇಡ. ಅಂದರೆ ಅಧಿಕಾರಿಗಳು ಇತ್ತೀಚೆಗೆ ಸರ್ಕಾರ ಯಾರ್ದಿರುತ್ತೆ, ಸರ್ಕಾರ ಏನು ಡೈರೆಕ್ಷನ್ ಕೊಡ್ತಾರೆ, ಕಾನೂನನ್ನು ಮೀರಿ ಅವರು ಸರ್ಕಾರದ ಅಧಿಕಾರಿಗಳು ತೆಗೆದುಕೊಳ್ತಕ್ಕಂಥ ಈ ಒಂದು ಅಧಿಕಾರ, ಶಾಸಕರೋ ಇಲ್ಲ ಮಂತ್ರಿಗಳೋ ಅವರ ಡೈರೆಕ್ಷನ್ ಮೇಲೆ ಕೆಲಸ ಮಾಡತಕ್ಕಂಥ ಒಂದು ವಾತಾವರಣ ಇಡೀ ರಾಜ್ಯದಲ್ಲಿದೆ. ಅದರಿಂದ ಕೆಲವು ಬಾರಿ ವಕೀಲರುಗಳಿಗೆ ಕಿರಿಕಿರಿ ಆಗ್ತಕ್ಕಂಥದ್ದು ನಾವು ಗಮನಿಸಿದ್ದೇವೆ. ಇದರ ಬಗ್ಗೆ ಸರ್ಕಾರಗಳು ಗಮನ ತಗೋಬೇಕಾಗ್ತದೆ. ಯಾಕಂದ್ರೆ ಇತ್ತೀಚೆಗೆ ಈ ದ್ವೇಷದ ರಾಜಕಾರಣದಲ್ಲಿ ಇವತ್ತು ಈ ರೀತಿಯ ಒಂದು ನಡವಳಿಕೆಗಳು, ಅಧಿಕಾರಿಗಳು ಯಾವ ರೀತಿ ಗೌರವ ಕೊಡಬೇಕು ಜನಸಾಮಾನ್ಯರಿಗೆ ಅಂತಕ್ಕಂಥದ್ದು ಎಲ್ಲ ಒಂದು ಕಡೆ ಕೊರತೆ ಇದೆ ಅಧಿಕಾರಿಗಳಲ್ಲಿ. ಅದನ್ನು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸರಿಪಡಿಸಬೇಕು. ಸರ್ಕಾರ ನಡೆಸ್ತಕ್ಕಂಥವ್ರಿಗೆ ಈ ರೀತಿಯ ಒಂದು ವಾತಾವರಣಕ್ಕೆ ಅಧಿಕಾರಿಗಳನ್ನ ದೂರತಕ್ಕಂಥದ್ದೇನಿದೆ, ಅಧಿಕಾರ ದುರುಪಯೋಗ ಅದು ಆಗಬಾರದು. ಮುಂದೆ ನೋಡೋಣ ಏನು ಯಾವ ರೀತಿ ಜನ ತೀರ್ಮಾನ ಮಾಡ್ತಾರೆ, ಈಗಿನ ವ್ಯವಸ್ಥೆಗಳನ್ನ ಯಾವ ರೀತಿ ಇದನ್ನು ಹದ್ಬಸ್ತಿಗೆ ತರೋ ಸಾಧ್ಯ ನೋಡೋಣ ಅಂತಕ್ಕಂಥ ಮಾತು. ವಕೀಲರ ಒಂದು ಹೋರಾಟಕ್ಕೆ ಅಂತಿಮವಾಗಿ ಸರ್ಕಾರ ಬಂತು. ಆದರೆ ನೀವೆಲ್ಲ ಒಂದು ಇದನ್ನ ವಾಪಸ್ ತಗೊಂಡ ನಂತರ ಕೇವಲ ಟ್ವೆಂಟಿ ಫೋರ್ ಅವರ್ಸ್ ಮತ್ತೆ ಅದೇ ವ್ಯಕ್ತಿನ ಅದೇ ಜಾಗ ಅದೇ ಜಾಗಕ್ಕೆ ಹಾಕಿದ್ದಾರೆ, ಅದೇ ಜಾಗಕ್ಕೆ ಹಾಕಿದ್ದಾರೆ. ಅದರಿಂದ ಅವತ್ತು ನಿಮ್ಮ ಒಂದು ಪ್ರತಿಭಟನೆಗೆ ಎದುರಿ ಎದುರಿ ಕ್ಷಣ ಕ್ಷಣ ಮಾತ್ರ ತೀರ್ಮಾನ ತಗೊಂಡ್ರು. ಮತ್ತೆ ಇಮಿಡಿಯೇಟ್ ಒಂದು ನಾಲ್ಕೈದು ದಿವಸ ಮತ್ತೆ ಅವನ್ನೇ ಹಾಕಿದ್ದಾರೆ ಅದೇ ಅಧಿಕಾರಿನ. ನನಗೆ ವಿಷಯಗಳೆಲ್ಲ ಗೊತ್ತಿದೆ. ಅದಕ್ಕೆಲ್ಲ ಮುಂದೆ ಸ್ವಲ್ಪ ನೋಡೋಣ ಯಾವ ರೀತಿ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ.